ಮಡಿಕೇರಿಯಲ್ಲಿ ನವರಾತ್ರಿ ನಿಧಾನವಾಗಿ ಆಕಳಿಸಿ ಕಣ್ತೆರೆಯಲು ಆರಂಭಿಸಿದೆ. ಸತತ ಮಳೆಯಿಂದ ಒದ್ದೆಯಾಗಿದ್ದ ಮಂಜಿನ ನಗರಿಯಲ್ಲಿ ಉತ್ಸವದ ರಂಗು ಚಿಗುರೊಡೆಯುತ್ತಿದೆ. ಎರಡು ಕೋಟಿ ಅನುದಾನದ ನಿರೀಕ್ಷೆಯಲ್ಲಿದ್ದರೂ ಸರ್ಕಾರದಿಂದ ಈವರೆಗೂ ಹಣಕಾಸಿನ ಅಂತಿಮ ಮೊಹರು ಬಿದ್ದಿಲ್ಲ. ಈ ಹಿನ್ನೆಲೆಯಲ್ಲಿ ದಸರಾ ಸಮಿತಿ ಮತ್ತು ಉಪ ಸಮಿತಿಗಳಲ್ಲಿ ಎಂದಿನ ಉತ್ಸಾಹ ಕಂಡುಬರುತ್ತಿಲ್ಲ. ಇನ್ನೊಂದೆಡೆ ಗಂಡ ಗುಂಡಿಗಳಾಗಿಯೇ ಉಳಿದಿರುವ ರಸ್ತೆಗಳಿಗೆ ನಿಗದಿತ ಕಾಲಮಿತಿಯಲ್ಲೇ ಕಾಯಕಲ್ಪ ನೀಡುವುದು ಕೂಡ ಸವಾಲಾಗಿ ಪರಿಣಮಿಸಿದೆ. ಮಳೆಯ ವಾತಾವರಣದಿಂದ ನಗರದ ರಸ್ತೆಗಳನ್ನು ದುರಸ್ತಿಪಡಿಸಲು ಸಾಧ್ಯವಾಗಿಲ್ಲ. ಹೀಗಿದ್ದರೂ ಕೆಲವು ಕಡೆಗಳಲ್ಲಿ ತಾತ್ಕಾಲಿಕವಾಗಿ ಗುಂಡಿಗಳನ್ನು ಮುಚ್ಚುವ ಪ್ರಯತ್ನ ನಡೆದಿತ್ತು. ದಸರೋತ್ಸವಕ್ಕೆ ಕೇವಲ ಹತ್ತು ದಿನಗಳು ಉಳಿದಿವೆ. ಈ ಕಾಲಮಿತಿಯಲ್ಲಿ ಹೊಸ ರಸ್ತೆ ಅಸಾಧ್ಯ. ಕಿತ್ತು ಹೋದ ರಸ್ತೆಗಳಿಗೆ ತೇಪೆ ಹಚ್ಚದೆ ವಿಧಿಯಿಲ್ಲ. ಆದರೆ ಮಳೆ ನಿಂತು ಮೂರು ನಾಲ್ಕು ದಿನಗಳಷ್ಟೇ ಆಗಿರುವುದರಿಂದ ರಸ್ತೆ ಒಣಗಲು ನಗರಸಭೆ ಕಾಯುತ್ತಿದೆ. ಮಂಗಳವಾರವಷ್ಟೇ ಆಯುಕ್ತರು ಗುತ್ತಿಗೆದಾರರೊಂದಿಗೆ ಈ ಬಗ್ಗೆ ಚರ್ಚಿಸಿದ್ದಾರೆ. ಕೆಲವೇ ದಿನಗಳಲ್ಲಿ ಮಂಟಪಗಳು ಹೊರಡುವ ರಸ್ತೆಗಳಲ್ಲಿ ಗುಂಡಿ ಮುಚ್ಚುವ ಕೆಲಸ ಆರಂಭಿಸುವುದಾಗಿ ಪೌರಾಯುಕ್ತ ರಮೇಶ್ ಚಿತ್ತಾರಕ್ಕೆ ತಿಳಿಸಿದ್ದಾರೆ. ಎನ್ಡಿಆರ್ಎಫ್ ನಿಧಿ ಮತ್ತು ನಗರಸಭಾ ನಿಧಿಗಳನ್ನು ಬಳಸಿ ಮುಖ್ಯ ರಸ್ತೆಗಳಲ್ಲಿ ತಾತ್ಕಾಲಿಕ ಕಾಮಗಾರಿ ನಡೆಸಲಾಗುತ್ತದೆ. ಇದಕ್ಕೆ ಪೂರಕವಾಗಿ ರಾಜಾಸೀಟು ರಸ್ತೆ ಸೇರಿದಂತೆ ಪಾಳು ಬಿದ್ದಿರುವ ಪ್ರಮುಖ ರಸ್ತೆಗಳನ್ನು ಕೆಲವೇ ಸಮಯದಲ್ಲಿ ಕಾಂಕ್ರೀಟ್ ರಸ್ತೆಗಳಾಗಿ ಪರಿವರ್ತಿಸಲಾಗುತ್ತದೆ ಎಂದು ಆಯುಕ್ತ ರಮೇಶ್ ತಿಳಿಸಿದ್ದಾರೆ.
ಇನ್ನು ಉಳಿದಂತೆ ಈ ವರ್ಷ ಮಳೆಯಲ್ಲಿ ನಮಗೆ ಭಾಳ ರಸ್ತೆಗಳು ಹಾಳಾಗಿತ್ತು. ನಿರಂತರವಾಗಿ ನಾಲ್ಕು ತಿಂಗಳು ಬಿಡದೆ ಮಳೆ ಬಂತು. ಈ ಮಳೆಯಿಂದ ನಮ್ಮ ರಸ್ತೆಗಳು ಸ್ವಲ್ಪ ಹಾಳಾಗಿತ್ತು. ಈ ರಸ್ತೆ ಗುಂಡಿ ಮುಚ್ಚುವ ಕೆಲಸವನ್ನು ಈಗಾಗಲೇ ನಗರಸಭೆಯಿಂದ ನಗರಸಭೆ ನಿಧಿಯಲ್ಲೂ ಗುಂಡಿ ಮುಚ್ಚುವ ಕೆಲಸವನ್ನು ತೊಗೊಂಡಿದೆ. ಹಾಗೆಯೇ ನಮ್ಮ ಎನ್ ಡಿ ಆರ್ ಎಫ್ನಿಂದಲೂ ಗುಂಡಿ ಮುಚ್ಚುವ ಕೆಲಸ ಸ್ಟಾರ್ಟ್ ಆಗಿದೆ. ಇದೀಗ ಏನು ನಮ್ಮ ರೋಡ್ ಡ್ರೈ ಆಗಬೇಕಂತ ಕಾಯ್ತಿದ್ವಿ. ಈಗ ಗುತ್ತಿಗೆದಾರನ್ನೇ ಕರೆಸಿ ಎಲ್ಲ ಮಾತಾಡಿ ಎಲ್ಲರೂ ಹೇಳಿದ್ದೀವಿ. ಅವರು ಮಾಡಲಿಕ್ಕೆ ತಯಾರಿದೆ. ದಸರಾದ ಒಳಗಾಗಿ ಈ ಮೇಯ್ನ್ ರೋಡಲ್ಲಂತೂ ಗುಂಡಿ ಮುಚ್ಚುವಂಥ ಕೆಲಸ ನಡೀತಿದೆ. ಅದು ಮಾಡಲಿಕ್ಕೆ ತಯಾರಿದ್ದೀವಿ, ಮಾಡ್ತೀವಿ. ಈ ಕೂಡಲೇ ಕ್ರಮ ವಹಿಸ್ತೀವಿ ಈ ಕೆಲಸದ ಬಗ್ಗೆ. ನಾವು ಪರ್ಮನೆಂಟ್ ರಸ್ತೆ ಅಂದರೆ ಈಗ ತುರ್ತಾಗಿ ದಸರಾ ಗಂಟ ನಾವು ಪರ್ಮನೆಂಟ್ ರಸ್ತೆ ಅಂತ ಹೇಳಿ ಏನಿಲ್ಲ. ಏನಿದ್ರೆ ಈಗ ತುರ್ತಾಗಿ ಗುಂಡಿ ಮುಚ್ಚುವ ಕೆಲಸ ಮಾಡ್ತೀವಿ. ಈಗ ರಾಜಸೀಟ್ ರಸ್ತೆ ಏನಾಗಿದೆ ಅಂತ ಹೇಳಿದ್ರೆ ಅದು ಗುಂಡಿ ಮುಚ್ಚ ಅಲ್ಲೇ ಸಾಧಾರಣ ಎಲ್ಲ ರಸ್ತೆ ಹೋಗಿದೆ. ಅದೊಂದು ಸ್ವಲ್ಪ ಒಂದು ಲೇಯರು ನಾವು ಟಾರಿಂಗ್ ಮಾಡ್ತೀವಿ. ಮತ್ತು ಬಾಕಿಯಾಗಿ ರಾಸಿಟನ್ನು ಸಿ ಸಿ ರೋಡ್ಗೆ ನಾವು ತಮ್ಮ ಕ್ರಮ ತೊಗೊಳ್ತಿದ್ದೀವಿ. ಹಾಗೆ ಇನ್ನು ಮೇಯ್ನಾಗಿ ಕಳೆದ ವರ್ಷ ಆಚೆ ವರ್ಷ ಮಾಡಿದ್ದೂ ಮಳೆಯಿಂದ ಎಲ್ಲಿ ಗುಂಡಿ ಬೀಳ್ತಿದೆ ಅಲ್ಲಿಗೆ ನಾವು ಆ ಸ್ಟ್ರಕ್ಚರ್ಗೆ ನಾವು ಕಾಂಕ್ರೀಟ್ ರಸ್ತೆ ಮಾಡುವಂಥ ಕ್ರಮವನ್ನು ತಗೊಳ್ತಿದ್ದೀವಿ. ಅದಕ್ಕೆ ನಮ್ಮ ಶಾಸಕರು ತುಂಬ ಸಂಪೂರ್ಣ ಬೆಂಬಲ ನೀಡಿ ಅದಕ್ಕೆ ಅನುದಾನ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರ ಅನುದಾನದಲ್ಲಿ ನಾವು ಆ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡಿ ಅದು ಈಗ ಒಂದು ಎರಡು ತಿಂಗಳು ಕಳೆದ ಮೇಲೆ ಪರ್ಮನೆಂಟ್ ಸಾಲ್ಯೂಷನ್ ಆಗುತ್ತೆ. ಯಾಕೆಂದರೆ ನಮ್ಮ ಮಡಿಕೇರಿಯಲ್ಲಿ ಟಾರ್ ರೋಡ್ ಮಾಡಿದರೆ ನಿಲ್ತಲೇ ಇತ್ತು ನಿರಂತರ ಮಳೆಯಿಂದ. ಅದಕ್ಕೆ ಸಿ ಸಿ ರೋಡೇ ಆಗಬೇಕು ಅಂತ ಆಗ್ತಾಯಿದೆ. ಸಿ ಸಿ ರೋಡಿಗೆ ನಾವು ಸ್ವಲ್ಪ ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಮಾಡ್ತಾಯಿದ್ದೀವಿ, ಹೊರಟಿದ್ದೀವಿ. ಈ ನಗರಸಭೆ ವತಿಯಿಂದ ನಗರಸಭೆ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ಅದಕ್ಕೆ ಸಂಪೂರ್ಣ ಸಹಕಾರ ನೀಡ್ತಿದ್ದಾರೆ. ಅವ್ರಿಗೂ ತುಂಬ ಇಂಟ್ರೆಸ್ಟಿಂದ ಈ ಕೆಲಸ ಮಾಡ್ತಾರೆ.
ಹಾಗೆ ನಾವು ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಮಾಡಲಿಕ್ಕೆ ಸಂಪೂರ್ಣ ಹಾಂ ಮಾಡಿದ್ದೀವಿ. ಈಗಾಗಲೇ ಪಟ್ಟಿ ಇದೆ, ನಮ್ಮ ಇಂಜಿನಿಯರ್ ಸೆಕ್ಷನ್ ಇದೆ. ಈಗ ಈಗ ಉದಾಹರಣೆಗೆ ಹೇಳ್ಬೇಕಾದ್ರೆ, ಈಗ ಸಂಪಿಕಟ್ಟೆಯಿಂದ ಎ ಬಿ ಸ್ಕೂಲ್ ಬರೋ ರೋಡಲ್ಲಿ ಆ ಸಂಪಿಕಟ್ಟೆಯಿಂದ ಕೆಳಗೆ ಆ ಟರ್ನ್ ಬರ್ತಾಯಿದ್ದಾಗ ಅಲ್ಲಿ ಲಾಸ್ಟ್ ಟೈಮ್ ಟಾರ್ ಮಾಡಿದ್ವು. ಈ ನಿರಂತರ ಮಳೆಯಲ್ಲಿ ಅದು ಹೋಗ್ಬಿಡ್ತು. ಅದೊಂದು ಪೀಸ್ ನಾವು ಸಿ ಸಿ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಕನ್ನಡ ಬಣೆ ಡೌನ್ ಇಳುವಾಗ ಅಲ್ಲೊಂದು ಪೀಸು ಸಿ ಸಿ ಮಾಡಲಿಕ್ಕೆ ಹೊರಟಿದ್ದೀವಿ. ಮತ್ತು ಇವಾಗ ಏನು ಕುಮಾರ್ ವಿಲಾಸ್ ಹೋಟೆಲ್ ಇದೆ ಇಲ್ಲಿ ಬಗ ಗೌಳಿ ಬೀದಿಲಿ, ಅದೀಗ ಕೆಲಸ ನಡೀತಿದೆ ನಮ್ಮದಲ್ಲಿ, ಅದು ಮಾಡ್ತೀವಿ. ಮತ್ತು ಆರ್ಮಿ ಕ್ಯಾಂಟೀನ್ ಹತ್ರ ಸ್ವಲ್ಪ ಮುಂದ್ಗಡೆ ಅದೊಂದು ಹೋಗಿದೆ, ಅದೊಂದು ಪೀಸ್. ಈ ರೀತಿ ಹಾಂ ಹಿಲ್ ರೋಡ್ನ ರಿಯಫ್ ಅಂದರೆ ರಿಲ್ ರೋಡು ಮತ್ತು ನಾವು ಈ ಹಿಂದೆ ಏನು ಟೆಂಡರ್ ತೊಗೊಂಡು ಕಾಂಟ್ರಾಕ್ಟ್ ವರ್ಕ್ ಮಾಡಿದರು ಅವ್ರ ಕೈಯಿಂದ ಮಾಡಲಿಕ್ಕೆ ಹೇಳಿ ಅವರಿಗೆ ನೋಟಿಸ್ ಮಾಡಿದ್ದೀವಿ. ಅವ್ರು ಮಾಡ್ತಾರೆ ಅದನ್ನ. ಯಾಕೆಂದರೆ ಅದು ಮಾಡಿ ಅವರಿಗೆ ಇನ್ನು ಅದು ಮೇಂಟೆನೆನ್ಸ್ ಟೈಮ್ ಇನ್ನೂ ಮುಗ್ದಿಲ್ಲ, ಅದರಿಂದ ಅದು ಅವ್ರು ಮಾಡ್ತಾರೆ. ಅವ್ರಿಗೆ ಮಾಡಲಿಕ್ಕೆ ನಾವು ಹೇಳಿದ್ದೀವಿ, ಮಾಡಿ ಮುಗಿಸ್ತಾರೆ. ಸರಿ, ಇಲ್ಲ ಈ ಕಳೆದ ವರ್ಷ ತಾವುಗಳು ನೋಡಿರ್ಬೋದು, ಕಳಪೆ ಕೆಲಸ ಅಂತಿಲ್ಲ. ಏನು ಗುಂಡಿ ಇದೆ ಅದನ್ನ ಫುಲ್ಲು ಕ್ಲೀನ್ ಮಾಡಿ ಅದಕ್ಕೆ ಕರೆಕ್ಟಾಗಿ ಏನು ರೇಷಿಯೋ ಪ್ರಕಾರ ಜಲ್ಲಿ ಎಲ್ಲ ಹಾಕಿ ನೀಟಾಗೇ ಮಾಡಿದೆವು. ಆದರೆ ನಿರಂತರವಾಗಿ ಈ ರೀತಿ ನಾಲ್ಕು ತಿಂಗಳು ಮಳೆ ಬಂದಾಗ ಯಾವ ರೋಡು ನಿಲ್ಲಲ್ಲ, ಆ ಪರಿಸ್ಥಿತಿಗೆ ಆಗಿದೆ ನಮ್ಮದು. ನಿರಂತರ ಮಳೆ ಬರ್ತಿದೆ, ಫುಲ್ಲು ತಾರ್ ರೋಡಿಂದ ಕೆಳಗಡೆ ಇರುವ ಭೂಮಿ ಸಮೇತ ಮಣ್ಣಾಗಿ ಆ ತಾರ್ ರೋಡ್ ಎದ್ದೋಗೋ ಪರಿಸ್ಥಿತಿಗೆ ಆಗಿದೆ. ಅದರಿಂದಾಗಿ ಆಗಿದೆ. ಕಳಪೆ ಕಾಮಗಾರಿ ಅಂತ ಏನಿಲ್ಲ. ಯಾಕೆಂದರೆ last time N D R F ಮಾಡಿದೆಲ್ಲ ಅದು third party inspection, official inspection ಎಲ್ಲ ಹಾಗೆ ಕೆಲಸ ಇದಾಗತ್ತದು.
ಇನ್ನೊಂದೆಡೆ ನಗರಸಭೆಯು ನವರಾತ್ರಿಯನ್ನು ಇನ್ನಷ್ಟು ರಂಗಾಗಿಸಲು ಪ್ರಾಥಮಿಕ ಸಿದ್ಧತೆಗಳನ್ನು ಮಾಡಿಕೊಂಡಿವೆ. ದಸರೋತ್ಸವದ ಪ್ರಮುಖ ಘಟ್ಟವಾದ ಕರಗ ಉತ್ಸವ ಆರಂಭವಾಗುವ ಪಂಪಿನ ಕೆರೆಯಲ್ಲಿ ಸ್ವಚ್ಛತಾ ಕಾಮಗಾರಿ ನಡೆದಿದೆ. ಪೌರ ಸಿಬ್ಬಂದಿಗಳೇ ಸ್ವಚ್ಛತೆಯಲ್ಲಿ ತೊಡಗಿಸಿಕೊಂಡಿದ್ದು, ಕರಗ ಮಂಟಪಕ್ಕೆ ಸುಣ್ಣ ಬಣ್ಣ ಬಳಿಯಲಾಗುತ್ತಿದೆ. ಪಂಪಿನ ಕೆರೆ ಪ್ರವೇಶ ದ್ವಾರದಲ್ಲಿ ಹೊಸ ಕಮಾನು ಗೋಪುರ ನಿರ್ಮಿಸಲಾಗುತ್ತಿದೆ. ಗಾಂಧಿ ಮೈದಾನದಲ್ಲೂ ಸ್ವಚ್ಛತೆ ಮತ್ತು ಬಣ್ಣ ಬಳಿಯುವ ಕೆಲಸ ಪ್ರಗತಿಯಲ್ಲಿ ಇದೆ ಎಂದು ಪೌರಾಯುಕ್ತ ರಮೇಶ್ ಮಾಹಿತಿ ನೀಡಿದರು.
ಮಡಿಕೇರಿ ನಗರಸಭೆಯಿಂದ ಈ ಸಾಲಿನ ಮಡಿಕೇರಿ ದಸರಾ ಉತ್ಸವ ಅಂಗವಾಗಿ ಕೆಲವು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತೇವೆ ವರ್ಷ ವರ್ಷ. ಅದೇ ರೀತಿ ಈ ವರ್ಷ ನಾವು ಏನು ನಾವು ಕರಗ ಪೂಜೆ ಸ್ಟಾರ್ಟ್ ಮಾಡಿ ದಸರಾ ಪ್ರಾರಂಭ ಮಾಡ್ತೀವಿ. ಈ ನಮ್ಮ ಪಂಪಿನ ಕೆರೆ ಬಳಿ ಆ ಕೆಲಸ ಕಾರ್ಯಗಳೆಲ್ಲ ಕಂಪ್ಲೀಟ್ ಆಗಿದೆ ನಮ್ಮದು. ಈಗ ಒಂದು ಪಿಲ್ಲರಾಗಿ ಒಂದು ಇದು ಮಾಡಲಿಕ್ಕೆ ಕಮನ್ ಮಾಡಲಿಕ್ಕೆ ಇದೆ, ಆ ಕಮನ್ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಅದನ್ನು ಮುಗಿಸ್ತೀವಿ. ಪೇಂಟಿಂಗ್ ಎಲ್ಲ ಆಗಿದೆ, ಕ್ಲೀನಿಂಗ್ ಎಲ್ಲ ಆಲ್ಮೋಸ್ಟ್ ಆಲ್ ಮುಗೀತಾ ಬಂದಿದೆ. ಅದೇ ರೀತಿ ಕರಗ ನಂತರ ಇನ್ನು ನಾಲ್ಕು ಕರಗ ದೇವಸ್ಥಾನಗಳಿದೆ, ಅದ್ರ ಸುತ್ತಮುತ್ತ ಕ್ಲೀನಿಂಗು, ಅದಕ್ಕಿರುವಂಥ ವ್ಯವಸ್ಥೆ ಅದೆಲ್ಲ ನಮ್ಮದು ಮುಗಿದಿದೆ. ಅದ ನಂತರ ಏನು ನವದಸರಾಗಳ ಆಚರಣೆ ಬಗ್ಗೆ ನಮ್ಮ ರಂಗಮಂದಿರದಲ್ಲಿ ಏನು ಕಾರ್ಯಕ್ರಮ ನಡೀತದೆ ಅದಕ್ಕೀಗ ರಂಗಮಂದಿರ ಕ್ಲೀನ್ ಮಾಡೋಂಥ, ರಂಗಮಂದಿರ ಅಕ್ಕಪಕ್ಕ ಕಾಡು ಕಡಿದು ಶುಚಿಗೊಳಿಸೋದು, ಈ ಕೆಲಸವೂ ಪ್ರಗತಿಯಲ್ಲಿದೆ. ಆಲ್ಮೋಸ್ಟು ದಸರಾಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ನಾವು ಮಾಡ್ತಿದ್ದೀವಿ ತುರ್ತಾಗಿ. ಯಾಕೆಂದರೆ ಈಗ ಒಂದು ಮೂರು ನಾಲ್ಕು ದಿನದಿಂದ ಮಳೆ ಕಡಿಮೆ ಆಗಿದೆ, ಅಲ್ಲಿವರೆಗೆ ಮಳೆ ಇತ್ತು, ಮಳೆಯಲ್ಲೂ ಅಲ್ಪ ಸ್ವಲ್ಪ ಮಾಡಿದ್ವಿ. ಈ ಪೇಂಟಿಂಗ್ ಕೆಲಸ ಎಲ್ಲ ಮಳೆ ಮುಗಿದ ನಂತರ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಆಲ್ ಆದಷ್ಟು ಬೇಗ ಈ ಗ್ರಿಲ್ಸ್ಗಳಿಗೆ, ಬೀದಿಗಳಲ್ಲಿರುವಂಥ ಕಾಂಪೌಂಡ್ಗಳಿಗೆಲ್ಲ ಪೇಂಟಿಂಗ್ ಸ್ಟಾರ್ಟ್ ಆಗಿದೆ, ಪೇಂಟಿಂಗ್ ಕೆಲಸ ನಡೀತಿದೆ.
ಈಗಾಗಲೇ ಮಡಿಕೇರಿ ನಗರದ ಬಹುತೇಕ ಎಲ್ಲ ರಸ್ತೆಗಳು ಗಬ್ಬೆದ್ದು ಹೋಗಿವೆ. ಸ್ಕೂಟರ್ ಸವಾರರು ಎಗರಿ ಬೀಳುತ್ತಿದ್ದು, ವಾಹನಗಳು ಕುಪ್ಪಳಿಸುತ್ತಿವೆ. ಕೆಲವೆಡೆ ಕಾಲ್ನಡಿಗೆಯಲ್ಲೂ ತೆರಳಲಾಗದ ಪರಿಸ್ಥಿತಿಯೂ ಇದೆ. ಈ ಹಿನ್ನೆಲೆಯಲ್ಲಿ ರಸ್ತೆಗಳ ಗುಂಡಿ ಮುಚ್ಚುವಲ್ಲಿ ಯಾವ ರಸ್ತೆಗೆ ಆದ್ಯತೆ ನೀಡಬೇಕೆಂಬುದು ನಗರಸಭೆಗೆ ಸವಾಲಾಗಿ ಪರಿಣಮಿಸಿದೆ. ದಸರೋತ್ಸವಕ್ಕೆ ನಡೆಯುವ ಸಿದ್ಧತಾ ಕಾರ್ಯಗಳ ಪೈಕಿ ರಸ್ತೆಗಳ ಹೊಂಡಗುಂಡಿ ಮುಚ್ಚುವುದೇ ದೊಡ್ಡ ಸವಾಲು ಎಂಬುದು ಸುಳ್ಳಲ್ಲ.